ನೋಡಿ, ಅದೇ ಖುಷಿ ನನಗೆ. Because ನನಗೆ ಎಲ್ಲರೂ ಹೇಳ್ತಿದ್ದೆ ನಾನು, ತುಂಬ ದಿನ ಆದಮೇಲೆ ಈ ಥರ ಸಿನಿಮಾ ಬಂದಿದೆ. ಮನಸ್ಸು, ಬದುಕು, ಲವ್ವು, ಫ್ಯಾಮಿಲಿ, ಅಪ್ಪ ಅಮ್ಮ, ಈ ಥರದ್ದೆಲ್ಲ ವಿಷಯಗಳನ್ನ ಇಟ್ಕೊಂಡು ಒಂದು ಕಮರ್ಷಿಯಲ್ ಎಲಿಮೆಂಟ್ಸು ಇಟ್ಕೊಂಡು ಅದ್ಭುತವಾದ ಕ್ಲೈಮ್ಯಾಕ್ಸ್ ಮಾಡೋದಿದೆಯಲ್ಲ, ತುಂಬ ಕಷ್ಟದ ಕೆಲಸ. ನಮ್ಮ ಡೈರೆಕ್ಟರ್ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಈ ಸಿನಿಮಾ ಸ್ಪೆಷಲ್ ಅನಿಸ್ತಿದೆ ನಿಮಗೆ ನೋಡೋರಿಗೆ. ತುಂಬ ದಿನ ಆದಮೇಲೆ ಯಾಕೆ ನೋಡ್ತೀರ ಅಂತ ಅನಿಸ್ತಿದೆ ಅಂತಂದರೆ, ಇತ್ತೀಚೆಗೆ ಇದನ್ನು ಮಾಡ್ತಿರಲಿಲ್ಲ ಈ ಥರದನ್ನು, ಒಂದು ಬೇರೆ ಜಾನರ್ಗಳು ಟ್ರೈ ಮಾಡ್ತಿದ್ರು. ಇಲ್ಲಿ ಅದನ್ನು ಟ್ರೈ ವಾಪಸ್ ಅದನ್ನು ಹಳೆ ಒಂದು ಎಮೋಷನ್ಸ್ನ ಇಟ್ಕೊಂಡು ಟ್ರೈ ಮಾಡೋದ್ರಿಂದ ಅದು ನಿಮಗೆ ಸ್ಪೆಷಲ್ ಅನಿಸ್ತಿದೆ. ಅದರಲ್ಲಿ ನಾವು ಪಾತ್ರ ಮಾಡೋದು ತುಂಬ ಖುಷಿ ಇದೆ ಸರ್. ನನಗೆ ಈ ಸಿನಿಮಾ ಬಗ್ಗೆ ಒಂದೇನೋ ಪ್ರೀತಿ, because ಎಷ್ಟೊಳ್ಳೆ ಸಿನಿಮಾ ಆಗಿದೆ ಇದು, ಎಷ್ಟು ಎಷ್ಟು ಕ್ಯೂಟ್ ಆಗಿದೆ ಸಿನಿಮಾ ಅಂತ. I am so happy. ತುಂಬ ಜನ ಮಾತಾಡ್ತಿದ್ದಾರೆ ಕ್ಲೈಮ್ಯಾಕ್ಸ್ ಬಗ್ಗೆ, ಮತ್ತು ನಮ್ಮ ಸಿನಿಮಾದ ಪಾತ್ರದ ಬಗ್ಗೆ, ನನ್ನ ಬಗ್ಗೆ, ಆ್ಯಕ್ಷನ್ಸ್ ಬಗ್ಗೆ, ಪೃಥ್ವಿ ಬಗ್ಗೆ ಮಾತಾಡ್ತಿದ್ದಾರೆ. ತುಂಬ ಖುಷಿ ಇದೆ ಸರ್. ಆಮೇಲೆ ದಯವಿಟ್ಟು ನಾನು ಜನಗಳಿಗೆ ಏನು ಹೇಳ್ಕೊತೀನಿ ಅಂತ ಕೇಳ್ತೀನಿ ಅಂತಂದರೆ, ಬೇರೆ ಯಾರೋ ಈಗ ಒಂದು ಒಂದು ಶಾರ್ಟ್ ಮೂವಿ ಮಾಡೋಕ್ಕೆ ರಿವ್ಯೂ ಮಾಡ್ತಾರೆ, ದಯವಿಟ್ಟು ಅವೆಲ್ಲ ಕೇಳ್ಕೊಬೇಡಿ. ನಿಮಗೆ ನೀವೇ ನಿಮ್ಮ ಸಿನಿಮಾಗಳ ರಿವ್ಯೂವರ್ ಆಗಿ, ನೀವು ರಿವ್ಯೂವರ್ ನೀವು ನೀವಾಗಿ ಆ್ಯಕ್ಚುಲಿ ನೀವು ಬಂದು ಸಿನಿಮಾ ನೋಡಿ ನಿಮಗನ್ಸಿದ್ರೆ ನೀವು ಬರೀರಿ, ಅದು ಒರಿಜಿನಲ್ ರಿವ್ಯೂ. ಯಾರ್ಯಾರೋ ಹೇಳಿದ್ದು, because ನಾವೊಂದು ಏನೋ ಒಂದಷ್ಟು ಈಗ ಒಂದಷ್ಟು ಇದಕ್ಕೆಲ್ಲ ಏನೋ ಒಂದಷ್ಟು ದುಡ್ಡುಗಳು ಕೊಡ್ತೀವಿ ಒಂದಷ್ಟು, ಆ ಕೊಡುವಾಗ ಒಂದು ಐದು ಸಾವಿರ ಕಡಿಮೆ ಆಯಿತು ಅಂದ್ಬಿಟ್ಟು ಸಿನಿಮಾ ಬಗ್ಗೆ ನೆಗೆಟಿವ್ ಬರೆಯೋದು ಇನ್ನೊಂದು ಅವೆಲ್ಲ ಮಾಡ್ತಾರೆ ಇಲ್ಲಿ ಒಂದಷ್ಟು ಜನ. ಅದು ನಂಗೆ ಇತ್ತೀಚೆಗೆ ಗೊತ್ತಾಗ್ತಿದೆ. ಸೊ ಪ್ರೊಡ್ಯೂಸರ್ಗಳು ತುಂಬ ಪ್ರೀತಿಯಿಂದ ಕನ್ನಡ ಇಂಡಸ್ಟ್ರಿಗೆ ಬಂದಿರ್ತಾರೆ, ಏನೋ ಮಾಡ್ಬೇಕು ನಾವು ಕನ್ನಡಕ್ಕೆ ಏನೋ ಕೊಡಬೇಕು ಅಂತ ಬಂದವ್ರನ್ನ ಈ ಥರ ಒಂದು ಐದು ಹತ್ತು ಸಾವಿರ ರೂಪಾಯಿ ಮಾತಿಗೆ ಎದುರಿಸ್ಕೊಂಡು ಏನೋ ನೆಗೆಟಿವ್ ಬರೆಯೋದು, ಅವ್ರನ್ನ ವಾಪಸ್ ಕಳಿಸ್ಬಿಡೋದು, ಹಂಗೆ ಮಾಡಬೇಡಿ. ಇಂಡಸ್ಟ್ರಿ ಬೆಳಿಬೇಕು, ಸಿನಿಮಾಗಳು ನಮ್ಮ ಥರ ಹುಡುಗರು ಬೆಳಿಬೇಕು ಅಂತಂದರೆ ಸಣ್ಣ ಪುಟ್ಟ ಲೋಪದೋಷಗಳು ಇರ್ತವೆ, ಎಲ್ಲ ಸಿನಿಮಾಗಳು ಇರ್ತವೆ. ಯಾ ಯಾವ ಥರ ಪರ್ಫೆಕ್ಟ್ ಸಿನಿಮಾ? ಸೊ ಆ ಥರ ಇದ್ದರೆ ದಯವಿಟ್ಟು ನೀವು ಮಾಡಿ, ಫೋರ್ ಸ್ಟಾರೋ ಫೈವ್ ಸ್ಟಾರೋ ಕೊಡುವಂಥ ಸಿನಿಮಾನ ನೀವು ಮಾಡಿ ತೋರಿಸಿ ದಯವಿಟ್ಟು. ಆ ರಿವ್ಯೂ ಕೊಡೋರು, ಸ್ಟಾರ್ ಕೊಡೋರು, ನೀವು ಮಾಡೋ ಸಿನಿಮಾ ತೋರಿಸಿದ್ಮೇಲೆ ಓ ಈ ಥರ ಮಾಡ್ತಾರೆ ನಾವು ಫೈವ್ ಸ್ಟಾರ್ ಕೊಡೋ ಸಿನಿಮಾನ ಅಂತ ನೋಡ್ಕೊಂಡು ನಾವು ಮಾಡ್ತೀವಿ, ಅಟ್ಲೀಸ್ಟ್ ಕಲಿತೀವಿ. ಅದ್ಯಾವುದು ಮಾಡ್ದೇ ನೀವು ಯಾರೋ ಪ್ರಯತ್ನ ಮಾಡಿದಾಗ ಅದನ್ನು ತೊಗೊಂಡು ಕೊಂಕು ಹುಡುಕಿ ಅದನ್ನು ಮಾತಾಡೋದು ತಪ್ಪು ಸರ್. ಸಿನಿಮಾಗಳಲ್ಲೆಲ್ಲ ಯಾವ ಸಿನಿಮಾಗಳಲ್ಲಿ ತಪ್ಪಿಲ್ಲ ಹೇಳಿ, ಇರ್ತವೆ. ಅದನ್ನೆಲ್ಲ ಬರಿದು ದೊಡ್ಡದು ಮಾಡಿ ನಿಮಗೆ ಪರ್ಸ್ನಲಿ ಏನೋ ಸಮಸ್ಯೆ ಆಗಿದೆ ಅಂದ್ಬಿಟ್ಟು ಹಂಗೆ ಮಾಡಬೇಡಿ. ಸಿನಿಮಾಗಳನ್ನ ಗೆಲ್ಲಿಸಿ, ಚೆನ್ನಾಗಿದೆ ಅಂತ ಆದಾಗ. ಅದಕ್ಕೆ ಹೇಳ್ತಿರೋದು, ಜನಗಳು ದಯವಿಟ್ಟು ಆ ರಿವ್ಯೂಗಳನ್ನ ತಲೆ ಕೆಡ್ಸ್ಕೋಬೇಡಿ. ನೀವು ಬಂದು ಸಿನಿಮಾ ನೋಡಿ, ನೀವು ರಿವ್ಯೂ ಮಾಡಿ, ಖುಷಿ ಆಗುತ್ತೆ ನಮಗೆ. Because low ಮಾಮೂಲಿ ಆಡಿಯನ್ಸ್ ಇವತ್ತು ಎಷ್ಟು ಮಾತಾಡ್ತಿದ್ದಾರೆ ಅಂತಂದರೆ ಕಣ್ಣ ನೀರು ಹಾಕೋತಿದ್ದಾರೆ, ಲೈಕ್ ಎಷ್ಟು ಚೆನ್ನಾಗಿದೆ ಸಿನಿಮಾ, ಎಷ್ಟು ಪರ್ಫಾರ್ಮೆನ್ಸ್ ಎಷ್ಟು ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಅದು ಬೇಕಾಗಿರೋದು ನಮಗೆ. ಸೊ ದಯವಿಟ್ಟು ಈ ಮೂಲಕ ಅದು ಹೇಳ್ತೀನಿ. ಆ್ಯಂಡ್ ನಮ್ಮ ಸಿನಿಮಾ ಭುವನಂ ಗಗನಂಗೆ ತುಂಬ ಸಪೋರ್ಟ್ ಮಾಡ್ತೀರಾ ನೀವು ಮೀಡಿಯಾದವರು. Thank you so much sir, because ನಿಮ್ಮಿಂದನೇ ಜನ ಜನಗಳಿಗೆ ತಲುಪೋದು ನಾವು. ಸೊ ಈ ಸಿನಿಮಾ ತುಂಬ ಜನಕ್ಕೆ ತಲುಪಬೇಕು ಸರ್, because ಒಳ್ಳೆ ಸಿನಿಮಾ ಆಗಿದೆ. ಆಲ್ರೆಡಿ ಎಲ್ಲರೂ ಮಾತಾಡ್ತಿದ್ದಾರೆ. ಇವತ್ತು ಸಂಜೆ, ಶುಕ್ರವಾರ ಸಂಜೆಯಿಂದ ತುಂಬ ಜನ ಮಾತಾಡ್ತಾರೆ. ಅದು ನಿಮ್ಮ ಕಿವಿಗೆ ಕಣ್ಣಿಗೆ ಬಿದ್ದರೆ ಬನ್ನಿ ಸಿನಿಮಾ ನೋಡಿ, ಈ ಸಿನಿಮಾನ ಗೆಲ್ಲಿಸಿ ಸರ್, ತುಂಬ ಕೆಲಸ ಮಾಡ್ತೀವಿ ನಾವು. Thank you.
Stylish ಆಗಿ ಹಿಂದಿ ಸಿನಿಮಾಗಳು ಸ್ಟೈಲಿಶ್ ಆಗಿ
ಹೌದು, ಹಾಂ,
ಫ್ಯಾಮಿಲಿ
ಫಸ್ಟ್ ಟೈಮ್ ಮಾಡಿ ಸರ್ ನಾನು. ಅಂದರೆ ಬರೀ ರಗೆಡ್ ಮಾಸ್ ಲುಕ್ಕಲ್ಲಿ ಮಾಡ್ತಿದ್ದೆ. ಈ ಸರ್ತಿ ಸ್ವಲ್ಪ ಏನೋ ಮನಸ್ಸಿಗೆ ಹತ್ರ ಆಗೋದು, ಆಮೇಲೆ ಫ್ಯಾಮಿಲಿಗಳಿಗೆ ಹತ್ರ ಆಗೋದು, ಹುಡುಗಿರಿಗೆ ಹೆಣ್ಮಕ್ಳಿಗೆ ಹತ್ರ ಆಗೋ ಥರದ್ದೇನೋ ಮಾಡೋಣ ಅನ್ಕೊಂಡು ಹುಡುಕ್ತಿದ್ದೆ. ಲವ್ ಸ್ಟೋರಿ ಬೇಕು ಅದಕ್ಕೆ, ರೆಗ್ಯುಲರ್ ಲವ್ ಸ್ಟೋರಿ ಆಗಬಾರ್ದು ಅಂತ ಗೊತ್ತಿತ್ತು. ಇದು ಬೇರೆ ಅನ್ನಿಸ್ತು, ಜರ್ನಿ, ಪೃಥ್ವಿ ಪೋರ್ಷನ್ನು ಎಲ್ಲ ಬೇರೆ ಅನ್ನಿಸ್ತು. ಹಾಂ, ಇದು ವರ್ಕ್ ಆಗುತ್ತೆ ಅಂತ ಒಪ್ಕೊಂಡಿದ್ದು ಸಿನಿಮಾ. ಅದು ಇವಾಗ ನೋಡಿದವರೆಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿ ಕಾಣ್ತೀರಾ, ಲವರ್ ಬಾಯ್ ಥರ ಕಾಣ್ತಿದ್ದೀರಾ ಅಂತ. ಸೊ ಮಾಡಿದ ಸಾರ್ಥಕ ಫೀಲಿಂಗ್ ಸರ್.
ಅವರ ಆಕ್ಟಿಂಗ್
ಹಾಂ, ಎಸ್ ಸರ್, ಎಸ್ ಸರ್, ಅದೇ ಅದೇ ಹೇಳಿದ್ನಲ್ಲ ಸರ್, ಸ್ಪೆಷಲ್ ಇದೆ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ತುಂಬ ಸ್ಪೆಷಾಲಿಟಿಗಳಿದೆ, ಅದಕ್ಕೆ ಸಿನಿಮಾ ಚೆನ್ನಾಗಿದೆ. ಆ ಹೊಸದು ಏನೇನೋ ಆದಾಗ ಸಿನಿಮಾ ಹೊಸದಾಗಿ ಕಾಣುತ್ತೆ, ರೆಗ್ಯುಲರ್ ಅನಿಸ್ದೇನೆ ಏನೋ ಹೊಸದು ಕಾಣುತ್ತೆ. ನಮ್ಮದು ಡಿಫ್ರೆಂಟ್ ಅಂತ ಹೇಳ್ತಿಲ್ಲ ನಾನು, ರೆಗ್ಯುಲರ್ ಮಾನವ ಸಂಬಂಧಗಳನ್ನ ಇಟ್ಕೊಂಡು ಮಾಡಿರೋದು, ಅದ್ರ ಮಧ್ಯೆ ಸೀನ್ಗಳು ಹೊಸದಿದೆ. ಆ ಹುಡುಗನ ಕ್ಯಾರೆಕ್ಟರ್ ಹೊಸದಿದೆ, ಪೃಥ್ವಿ ಕ್ಯಾರೆಕ್ಟರ್ ಚೆನ್ನಾಗಿದೆ, ಅವ್ರ ಜೊತೆ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಈ ಥರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಷ್ಟಿಷ್ಟು ಒಳ್ಳೆ ಆ್ಯಕ್ಟ್ರ್ಗಳಿದ್ದಾರೆ. ಈ ಥರ ಹುಡುಗರನ್ನೇ ಬೆಳೆಸಬೇಕಾಗಿರೋದು. ಕೆಲಸ ಮಾಡೋರ್ನ, ತಾಕತ್ತಿರೋರ್ನ ಬೆಳೆಸಿ ಇನ್ನೊಂದಷ್ಟು ಕೆಲಸ ಮಾಡ್ತೀವಿ, ಗೆಲ್ಲಿಸಿ. ತುಂಬ ಮಾತಾಡಬೇಕು ಅನ್ಸುತ್ತೆ, ಬಟ್ ಸ್ಟಿಲ್ ನಮ್ಮ ಸಿನಿಮಾ ಎಷ್ಟು ತೃಪ್ತಿ ಕೊಡ್ತಿದೆ ಅಂದರೆ ಸರ್, ಎಷ್ಟು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅನ್ನೋ ಫೀಲಿಂಗ್ ಇದೆ. ನೋಡಿದವ್ರು ಅದನ್ನು ಹೇಳ್ತಿರೋದಾಗ ಸಾರ್ಥಕ ಆಯಿತು, ಸಿನಿಮಾ ಮಾಡಿ ಸಾರ್ಥಕ ಆಯಿತು ಅಂತ. ಸೊ ಇವತ್ತು ಸಂಜೆಯಿಂದ ನಾಳೆಯಿಂದ ಎಲ್ಲ ಫ್ಯಾಮಿಲಿಯವ್ರು ಬರ್ತಾರೆ ನಂಗೆ ಗೊತ್ತು, because ಇದು ಫ್ಯಾಮಿಲಿ ಸಿನಿಮಾ, ಫ್ಯಾಮಿಲಿಯವರೇ ಬರಬೇಕು, ಫ್ಯಾಮಿಲಿಯವ್ರಿಗೋಸ್ಕರ ಮಾಡಿರೋ ಸಿನಿಮಾ. ತಾಯಿ ಮಗಳು, ತಾಯಿ ಮಗನ ಸಂಬಂಧ, ಅಪ್ಪ ಮಗನ ಸಂಬಂಧ, ಗಂಡ ಹೆಂಡತಿ ಸಂಬಂಧ, ಫ್ರೆಂಡ್ಸು, ಇದನ್ನೆಲ್ಲ ಇಟ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಸಿನಿಮಾ. ಭುವನಂ ಗಗನಂ ಅನ್ನೋ ಸಿನಿಮಾ ನನ್ನ ಲೈಫಲ್ಲಿ ತುಂಬ ಖುಷಿ ಕೊಟ್ಟ ಸಿನಿಮಾ. ಇವತ್ತು ಅದನ್ನೆಲ್ಲ ಹೊಗಳ್ತಿರೋದು ನೋಡಿ ಖುಷಿ ಆಗ್ತಿದೆ ಸರ್.
ಸಿನಿಮಾ ನನಗೆ ಆ್ಯಕ್ಚುಲಿ ಇದು ಎರಡನೇ ಸಿನಿಮಾ. ಸೊ ಪ್ರಾಮಾಣಿಕ ಪ್ರಯತ್ನ, ನಾನು ಎಷ್ಟು ಎಫರ್ಟ್ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಸೊ ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ. ಸೊ ಸಿನಿಮಾನ ಆ್ಯಕ್ಚುಲ್ ಒಂದು ಇವ್ ಈ ಈ ಇವತ್ತಿನ ಯೂತ್ಸಿಗೆ ಅಂತಲೇ ಮಾಡಿರುವಂಥ ಸಿನಿಮಾ, ಒಂದು ಭಾವನಾತ್ಮಕವಾಗಿ ಸಂಬಂಧಗಳ ಬೆಲೆನ ಕಟ್ಟಿಕೊಟ್ಟಿರುವಂಥ ಸಿನಿಮಾ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಜನ ನೋಡಿದರೆ ಅದೇ ಇವತ್ತಿನ ಶುಕ್ರವಾರದ ಹೆಚ್ಚುಗಾರಿಕೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಿನಿಮಾ ನೋಡಿ ನಿಮಗೇನು ಅನ್ನಿಸ್ತು ಅಂತ ಹೇಳಿ, ಯಾಕೆಂದರೆ ಸಿನಿಮಾ ನಿಮ್ಗೆ ಎಲ್ಲೂ ಕೂಡ ಎರಡೂವರೆ ಗಂಟೆ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ನಿಮಗೆ ಪಿನ್ ಪಾಯಿಂಟ್ ಅಲ್ ಅಲ್ಗಾಡೋಕ್ಕೆ ಬಿಡಲ್ಲ, ಆ ಥರದ್ದೊಂದು ಸಿನಿಮಾ. ತುಂಬ ಎಮೋಷ್ನಲಿ ಕನೆಕ್ಟ್ ಆಗ್ತೀರ ಸಿನಿಮಾದ ಜೊತೆಗೆ. ನಾನು ಏನು ಹೇಳಿದೆ ಅನ್ನೋಕ್ಕಿಂತ ಹೊರಗಡೆಯಿಂದ ಬಂದಿರೋ ರಿವ್ಯೂ ನಾನು ನೋಡಿ ನೀವು ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು, ಇದೊಂದು ಪ್ರಾಮಾಣಿಕ ಪ್ರಯತ್ನ. ಅಂದರೆ ನಮ್ಮ ಇಡೀ ತಂಡ ಹಗಲು ರಾತ್ರಿ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನಾನು ಅದನ್ನು ಹೇಳೋಕ್ಕಿಂತ, ಯಾಕೆಂದರೆ ಬೇರೆ ಭಾಷೆಯಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಾಗ ತುಂಬ ಸಪೋರ್ಟ್ ಮಾಡ್ತಾರೆ, ಬಟ್ ನಮ್ಮ ಭಾಷೆಯಲ್ಲೇ ಕನ್ನಡದಲ್ಲೇ ನೀವು ಒಂದು ಸಾರಿ ಭುವನಂ ಗಗನಂ ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ ಸಿನಿಮಾ ಕ್ವಾಲಿಟಿ ಯಾವ ಥರ ಇದೆ, ಸಿನಿಮಾದಲ್ಲಿ ಯಾವ ಥರ ಕಂಟೆಂಟ್ ಇದೆ, ಸಿನಿಮಾದಲ್ಲಿ ಯಾವ ಥರ ಎಮೋಷನ್ಸ್ ಇದೆ, ಸಿನಿಮಾದಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ನೀವು ಈ ವೀಕೆಂಡನ್ನು ಭುವನಂ ಗಗನಂ ಸಿನಿಮಾ ಬುಕ್ ಮಾಡಿಕೊಂಡು ಥಿಯೇಟ್ರಿಗೆ ಬನ್ನಿ, ನೀವು ನೋಡಿ ನಿಮ್ಮ ಅಭಿಪ್ರಾಯನ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ನಿರ್ದೇಶಕನಾಗಿ ಬಿಟ್ಟು ಪ್ರೇಕ್ಷಕನಾಗಿ ಕೂತಾಗ ಯಾವ ಸೀನ್ ತುಂಬಾ ಇಷ್ಟ ಆಯ್ತು?
ಹಾಂ ಸರ್, ನನಗೆ ನಾನು ಬರೆಯುವಾಗಲೂ ಕೂಡ ಥಿಂಕ್ ಮಾಡಿದ್ದೆ, ನನಗೆ ಪ್ರಮೋದ್ ಪೋರ್ಷನ್ನಲ್ಲಿ ನಿಮಗೆ ಈ ಒಂದು ತಾಳಿ ಕಟ್ಟುವಂಥ ಸೀನ್ ಇದೆ, ತುಂಬ ಇಷ್ಟ ನನಗೆ. ಪೃಥ್ವಿ ಪೋರ್ಷನಲ್ಲಿ ಕಂಪ್ಲೀಟ್ಲಿ ಇಷ್ಟ. ಪೃಥ್ವಿ ಪೋರ್ಷನ್ ಕ್ಲೈಮ್ಯಾಕ್ಸ್ ಅಂತೂ ತುಂಬ ಇಷ್ಟ. ಪ್ರಮೋದ್ ಪೋರ್ಷನ್ ಕ್ಲೈಮ್ಯಾಕ್ಸ್ ಅಷ್ಟೇ, ಕ್ಲೈಮ್ಯಾಕ್ಸ್ ತುಂಬ ಇಷ್ಟ. ನಾನು ಬರೆಯುವಾಗಲೇ ಇದು ಆಡಿಯನ್ಸಿಗೆ ಕನೆಕ್ಟ್ ಆಗುತ್ತೆ ಅಂತ ಥಿಂಕ್ ಮಾಡಿದ್ದೆ. ಪ್ರತಿಯೊಂದು ಸರ್, ಈಗ ಪೃಥ್ವಿ ಪ್ರಮೋದ್ ಆ ಎರಡು ಕ್ಯಾರೆಕ್ಟರ್ಗಳ ಮಧ್ಯೆ ಇರೋ ಬಾಂಡಿಂಗ್ ಆಗಿರ್ಬೋದು, ಅವ್ರ ಮಧ್ಯೆ ಫಸ್ಟಿಂದ ಎಂಡ್ವರೆಗೂ ಜರ್ನಿ ತಗೊಂಡು ಹೋಗಿರೋದಾಗಿರ್ಬೋದು, ಆ ಸಿನಿಮಾದ ಕ್ಲೈಮ್ಯಾಕ್ಸ್ ಆಗಿರ್ಬೋದು, ಕಂಪ್ಲೀಟ್ಲಿ ಪ್ರತಿಯೊಬ್ಬರನ್ನು ಭಾವುಕರನ್ನಾಗಿಸುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಸೊ ಜನ ಥಿಯೇಟ್ರಿಗೆ ಬಂದಿರೋರು ಹೇಳಬೇಕಷ್ಟೆ ಏನು.
ಪ್ರೇಮಿಗಳ ದಿನ ಪ್ರೀತಿನ ಹುಟ್ಟುತ್ತಾ ಇದ್ದೀರಾ.
ಹಾಂ, ಹೌದು
ಪ್ರೇಮಿಗಳಿಗೆ, ಸಿಂಗಲ್ ಆಗಿದ್ದವರಿಗೆ ಎಲ್ಲ ಏನಂತ ಹೇಳಿ
ಸಿಂಗಲ್ ಆಗಿರೋರಿಗೆ ನೀವು ದಯವಿಟ್ಟು ಭುವನಂ ಗಗನಂ ಸಿನಿಮಾ ನೋಡಿದರೆ ಪ್ರೀತಿಗೆ ಒಂದು ಹೊಸ ಅರ್ಥ ಸಿಗುತ್ತೆ ಅನ್ನೋದು ನನ್ನ ಭಾವನೆ ಸರ್. ಅದಕ್ಕೆ ಪ್ರೀತಿ ಅನ್ನೋದು ಯೂನಿವರ್ಸಲ್ ಯೂನಿವರ್ಸಲ್ ಅನ್ನೋದನ್ನ ನಾವು ಭುವನಂ ಗಗನಂ ಸಿನಿಮಾದಲ್ಲಿ ಹೇಳಿದ್ದೀವಿ. ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅದು ಎಷ್ಟು ಯೂನಿವರ್ಸಲ್ ಅಂತ ಹೇಳ್ಬಿಟ್ಟು. ನನ್ನ ಜೊತೆಗೆ ಸೊ ಇಡೀ ನನ್ನ ತಂಡ ಇದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಇದು ಇಷ್ಟು ನನ್ನ ಮನದಾಳದ ಮಾತುಗಳು. Thank you, thank you.
sir, Theatre ಒಳಗಡೆ ಕೂತಾಗ ಮುಂದೆ ಕೂತು ಆನಂದ ಬಾಷ್ಪಗಳು ಕಣ್ಣೀರು ಆಗ್ತಾ ಇದೆ, ಯಾಕೆ?
ಹಾಂ, ಯಾರನ್ನ ನಾವು <laughs> ಇಲ್ಲ ಹಾಂ ಸರ್, ಏನು ಅಂದರೆ ನಾನು ಸ್ವಲ್ಪ ಎಸ್ಪೆಷಲಿ ಸ್ವಲ್ಪ ಭಾವನಾಜೀವಿ. ನನಗೆ ಸಿನಿಮಾನೂ ಕೂಡ ಅದೇ ಥರನೇ ಮಾಡಿದರು. ಸೊ ಸಿನಿಮಾಗೆ ಏನು ಅಂದರೆ ನಾನು ನೋಡಿದಾಗ ಪ್ರತಿ ಸಾರಿ ನೋಡಿದಾಗ ನನಗೆ ಒಂದು ಫೀಲ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾನು ಎಷ್ಟು ಸಾರಿ ಸಿನಿಮಾ ನೋಡಿದ್ದೀನೋ, ಬಟ್ ನೋಡಿದಾಗ ಪ್ರತಿ ಟೈಮು ನನಗೆ ಫೀಲ್ ಆಗುತ್ತೆ. ಖಂಡಿತ ಇವತ್ತಿನ ಯೂತ್ಸಿಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.